ಸಂಬಂಧಿತ ಸಮುದಾಯಕ್ಕೆ ಒಳ ಮೀಸಲಾತಿ ನೀಡುವ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರ ಗಮನ ಸೆಳೆಯುವಂಥದ್ದು.
ಸೇಮ್ ಪ್ರಶ್ನೆ.
ಸಚಿವರಿಲ್ಲ, ಆದರೂ ನಾನು ಸರ್ಕಾರಕ್ಕೆ ಸಭಾಪತಿ ಮೂಲಕ ಒಂದೆರಡು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ತಾನೇ ಎಲ್ಲರೂ ಮಾತನಾಡಿದ್ರು.
ಸೇಮ್ ರಂಗನಾಥ್ ಆಯ್ತಲ್ಲ.
ಮಾನ್ಯ ಸಭಾಪತಿಗಳೇ,
ಮಾದಿಗ.
ನಾನು ಕಂಡಂತೆ ನಾನೊಬ್ಬ ವೈದ್ಯನಾಗಿದ್ಕೊಂಡು ಜಾತಿ ಬಗ್ಗೆ ನಿರ್ಮೂಲನೆ ಮಾಡಬೇಕು ಅನ್ನೋದು ವಾದ ನಂದು.
ಇಲ್ಲ ಇಲ್ಲ.
ಆದರೆ ಮುಂದುವರಿದ ಸಮಾಜ ಮತ್ತು ಹಿಂದುಳಿದಂತ ಸಮಾಜ ನೋಡಿದಾಗ ನಾನು ಈ SC ಪರಿಶಿಷ್ಟ ಜಾತಿ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಮಾದಿಗರ ಬದುಕು, ರಾಜಕೀಯ ಶಕ್ತಿ, ಆರ್ಥಿಕ ಭದ್ರತೆ ಬಹಳಷ್ಟು ಹಿಂದುಳಿದಿದೆ. ಅವರ ಬದುಕಲ್ಲಿ ಅವ್ರ ಕೊನೆಗೆ ಮೂಲಭೂತ ಸೌಕರ್ಯಗಳಾದಂಥ ಮನೆಗಳಾಗ್ಲಿ, ಡಾಂಬರೀಕರಣದ ರಸ್ತೆ ಆಗ್ಲಿ, 24 ಗಂಟೆ ಕರೆಂಟ್ ಆಗ್ಲಿ ಬಹಳಷ್ಟು ಕೊರತೆ ಇರೋಂಥ ವಿಚಾರದಲ್ಲಿ ನಾವು ಒಳ ಮೀಸಲಾತಿ ವಿಚಾರದಲ್ಲಿ ಅತಿ ಶೀಘ್ರದಲ್ಲಿ, ಈಗ ತಾನೇ ಕೃಷ್ಣ ಬೈರೇಗೌಡರು ಸಾಹೇಬ್ರು ಹೇಳಿದ್ರು, ನಾಗಭೂಷಣ್ ಅವರ ದಾಸ್ ಅವರ ವರದಿನ ನಾವು ತೆಗೆದುಕೊತಾ ಇದ್ದೇವೆ, ಅತಿ ಶೀಘ್ರದಲ್ಲಿ ಜಾರಿ ಮಾಡ್ತೇವೆ ಅಂತ. ಅದರಲ್ಲಿ ಮಾಡಬೇಕಾದ್ರೆ ಮಾದಿಗರ ಸಮುದಾಯಕ್ಕೆ ಅತ್ಯಂತ ಒಂದು ನ್ಯಾಯಯುತವಾದಂತ ಒಂದು ಮೀಸಲಾತಿಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದನ್ನ ಕೇಳ್ಕೊಳ್ಳಿಕ್ಕೆ ನಾನು ಇವತ್ತು ಕಲಾಪದಲ್ಲಿ ಕೇಳ್ಕೊತಾ ಇದ್ದೇನೆ. ಯಾಕೆ ಅಂತಂದ್ರೆ ನಾನು ಕೇಳಿದೆ, SCಗಳು ಒಂದೇ ಇತ್ತು ಮೊದಲೆಲ್ಲ, ಈಗ ನಮ್ ಕಣ್ಣು ಕಾಣಿಸ್ತಾ ಇದೆ ಒಂದ್ ಕಡೆ ಎಡ ಬಲ, ಅಲ್ಲೂ ಬಹಳಷ್ಟು ಗೊಂದಲ ಇರೋಂಥದ್ದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಯಾರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈಗೇನೋ ನಮ್ಮ ಸರ್ಕಾರದಲ್ಲಿ ಜನಗಣತಿ ಪರಿಶಿಷ್ಟ ಜಾತಿಗೆ ಶುರು ಆದಾಗ ಮಾದಿಗರು, ಒಲೆಯರು, ಲಂಬಾಣೀಸು ಮತ್ತು ಬೋವಿಗಳು ಈ ತರ ನಾನಾ ತರ ವಿಚಾರಗಳನ್ನ ನನ್ನ ಗಮನಕ್ಕೆ ಬರ್ತಾ ಇರೋಂಥದ್ದು. ಅದರಲ್ಲಿ ನನಗೆ ಮಾದಿಗರ ಬದುಕು ಬಹಳಷ್ಟು ಕಷ್ಟ ಆಗಿದೆ. ನಾನು ಆ ಕಾರಣಕ್ಕೋಸ್ಕರ ಒಳ ಮೀಸಲಾತಿ ಮಾಡೋಂಥದ್ದು ಆದಷ್ಟು ಶೀಘ್ರದಲ್ಲೇ ಮಾಡಿಕೊಡಿ ಅಂತ ಸರ್ಕಾರ ಕೇಳ್ಕೊತೇನೆ. ಅದರಲ್ಲಿ ಮಾದಿಗರಿಗೆ ಅತಿ ಹೆಚ್ಚಿನ ರೀತಿ ಒತ್ತು ಕೊಡ್ಬೇಕು ಅನ್ನೋದನ್ನು ಸಹ ಇವತ್ತು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೇನೆ. ಯಾಕೆಂದ್ರೆ ಅವರಲ್ಲಿ ಮಾದಿಗರು, ಒಲೆಯರು ಹೆಣ್ಣು ಕೊಡೋದು ಗಂಡು ತರೋದು ಸಂಬಂಧನೇ ಇಲ್ಲ. ನಾನು ಇಲ್ಲಿವರೆಗೂ ಒಗ್ಗಟ್ಟಲ್ಲಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಯಾವುದೇ ಕಾರಣಕ್ಕೂ ಸುಮಾರು 50 ವರ್ಷದಿಂದ ಆ ಒಂದು ನೆಂಟಸ್ತನ ಮಾಡ್ತಾನೆ ಇಲ್ವಂತೆ. ಸೊ ಹಾಗಾಗಿ ಮಾದಿಗರನ್ನು ಮುಖ್ಯ ವಾಹಿನಿಗೆ ತರುವಂತ ಕೆಲಸವು ನಮ್ಮ ಸರ್ಕಾರ ಮಾಡಿಕೊಡುತ್ತೆ ಅನ್ನೋದನ್ನ ಮುಖ ಮಾಡಿ ನೋಡ್ತಾ ಇದ್ದಾರೆ. ಅದರಲ್ಲೂ ಸಹ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಮತ್ತು ನಮ್ಮ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಆ ಒಂದು ನ್ಯಾಯ ಒದಗಿಸ್ಕೊಡಂತ ವಿಚಾರದಲ್ಲಿ ಮಾಡ್ಕೊಡ್ತಾರೆ ಅನ್ನೋದನ್ನ ಆಶಾಭಾವನೆಯಲ್ಲಿ ಏನು ನೋಡ್ತಾ ಇದ್ದಾರೆ, ಅದನ್ನ ಮಾಡ್ಕೊಡ್ಬೇಕು ಅನ್ನೋದನ್ನ ಆಗ್ರಹ ಮಾಡ್ತಾ ಇದ್ದೀನಿ ಇವತ್ತು.
ಓಕೆ.
ಧನ್ಯವಾದಗಳು ಮಾನ್ಯ ಸಭಾಧ್ಯಕ್ಷ.